ಬಿಜೆಪಿ ಮುಖಂಡನೊಬ್ಬ ವಾಟರ್ ಮ್ಯಾನ್ಗೆ ಹಲ್ಲೆ ಮಾಡಿರುವ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಕೋನಸಂದ್ರ ಗ್ರಾಮದಲ್ಲಿ ನಡೆದಿದೆ. ಕೋನಸಂದ್ರ ಗ್ರಾಮದ ವಾಟರ್ ಮ್ಯಾನ್ ಮಾದೇವಯ್ಯ ಹಲ್ಲೆಗೊಳಗಾದ ವ್ಯಕ್ತಿ. ಹೌದು, ಬೆಂಗಳೂರು ಹೊರಗೆ ಆನೇಕಲ್ ತಾಲೂಕಿನ ಕೋನಸಂದ್ರ ಗ್ರಾಮದಲ್ಲಿ ಕುಡಿಯುವ ನೀರನ್ನ ಕಟ್ಟಡ ನಿರ್ಮಾಣಕ್ಕೆ ಬಳಕೆ ಮಾಡಬಾರದು ಅಂತ ವಾಟರ್ ಮ್ಯಾನ್ ಕೇಳಿದ್ದಕ್ಕೆ ಬಿಜೆಪಿ ಮುಖಂಡ ನವೀನ್ ಮತ್ತು ಆತನ ತಮ್ಮ ಚೇತನ್ ಅಕ್ರಮವಾಗಿ ಮತ್ತು ಅನಧಿಕೃತವಾಗಿ ನೀರನ್ನ ಪೈಪ್ ಹೊಡೆದು ಬೇರೊಂದು ಪೈಪ್ನ ಮೂಲಕ ಕುಡಿಯುವ ನೀರನ್ನ ಅಳವಡಿಸಿಕೊಳ್ಳಲು ಮುಂದಾಗಿದ್ರು. ಈ ಬಗ್ಗೆ ವಾಟರ್ ಮ್ಯಾನ್ ಮಾದೇವಯ್ಯ ಪ್ರಶ್ನೆ ಮಾಡಿದ್ದಕ್ಕೆ ನವೀನ್ ಮತ್ತು ಆತನ ಸಹೋದರ ಚೇತನ್ ಅವರ ಮಹದೇವಯ್ಯ ಮೇಲೆ ಹಲ್ಲೆ ನಡೆಸಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಎನ್ನಲಾಗಿದೆ. ಇನ್ನು ಮಹದೇವಯ್ಯನಿಗೆ ಹೊಟ್ಟೆ ಹಾಗೂ ಮರ್ಮಾಂಗಕ್ಕೆ ಹಲ್ಲೆ ನಡೆಸಿದ್ದಾರೆ ಅಂತ ವಾಟರ್ ಮ್ಯಾನ್ ಜಿಗಣಿ ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ಐಆರ್ ದಾಖಲಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ನವೀನ್ ಮತ್ತು ಚೇತನ್ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರ ಮಕ್ಕಳಾಗಿದ್ದು ಬಿಜೆಪಿ ಮುಖಂಡರಾಗಿ ಗುರುತಿಸಿಕೊಂಡಿದ್ದ ನವೀನ್ ಇನ್ನು ಈ ಹಿಂದೆ ಮಹದೇವಯ್ಯ ಮಗ ಹಾಗೂ ಕುಟುಂಬಸ್ಥರು ಕಾಂಗ್ರೆಸ್ನ ಪರವಾಗಿ ಕೆಲಸ ಮಾಡ್ತಾ ಇದ್ರು. ಅದೇ ಮನಸ್ಸಿನಲ್ಲಿ ಇಟ್ಕೊಂಡು ನವೀನ್ ಮತ್ತು ಚೇತನ್ ಖ್ಯಾತಿ ತೆಗೆದು ಹಲ್ಲೆ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಇನ್ನು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನೆಪಮಾತ್ರಕ್ಕೆ ಸ್ಥಳ ಪರಿಶೀಲನೆ ಮಾಡಿದ್ದು ಹಲ್ಲೆಗೊಳಗಾದ ವಾಟರ್ ಮ್ಯಾನ್ ಬಗ್ಗೆ ಯಾವುದೇ ಕಾಳಜಿ ವಹಿಸಿಲ್ಲ ಅಂತ ವಾಟರ್ ಮ್ಯಾನ್ ಗಂಭೀರವಾಗಿ ಆರೋಪವನ್ನು ಮಾಡಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನವೀನ್ಗೆ ಕರೆ ಮಾಡಿ ಕೇಳಿದಾಗ ಯಾವುದೇ ಪ್ರತ್ಯುತ್ತರ ನೀಡಲಿಲ್ಲ. ಈ ಸಂಬಂಧ ಜಿಗಣಿ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಾಗಿದೆ. ಕರ್ತವ್ಯನಿರತ ಸಿಬ್ಬಂದಿಯನ್ನ ಹಿಗ್ಗಾಮುಗ್ಗಾ ಥಳಿಸಿದವರ ಮೇಲೆ ಕ್ರಮ ಕೈಗೊಳ್ತಾರೋ ಇಲ್ಲವೋ ಎಂಬುದನ್ನ ಕಾದು ನೋಡಬೇಕಾಗಿದೆ.
ಸಿಸ್ಟಮ್ದು ಅಲ್ಲಿ ಹೊಡೆದಿಕ್ಕಿದ್ರು ಸಾಯಂಕಾಲ ಐದು ಗಂಟೆ ಸಾಯಂಕಾಲ ಐದು ಗಂಟೆ ಹೊಡೆದಿಕ್ಕಿದಾಗ ನಾನು ಮೆಂಬರ್ಗಳಿಗೆ ದೂರು ಮಾಡಿದೆ, ನೋಡಿ ಈ ಥರ ನೀರು ಹೊಡೆದಿಕ್ಕವ್ರೆ, ನಾನು ಏನು ಮಾಡೋದು, ಪೈಪ್ ನೀರು ಹೆಂಗೆ ಬಿಡೋದು, ನೈಟ್ ನೀರು ಬಿಡಬೇಕು ಅಂತ ಕೇಳಿದೆ. ನಮ್ಮ ಮೆಂಬರ್ಗಳು ಮೆಂಬರ್ಗಳು ಪಿ ಡಿ ಓರ್ ಕೇಳೋರು. ಪಿ ಡಿ ಓರು ಬೆಳಗ್ಗೆ ನಾನು ನೀರೆಲ್ಲ ಆನ್ ಮಾಡಿಬಿಟ್ಟು ಬಿಟ್ಬಿಟ್ಟು ಎಲ್ಲ ಬಂದು ಆಮೇಲೆ ಕೂತ್ಕೊಂಡು ಟೀ ಕುಡಿತಾಯಿದ್ದೆ. ಪಿ ಡಿ ಓರ್ ಇದ್ಕೊಂಡು ಹೋಗಯ್ಯ, ಫಸ್ಟು ಅದನ್ನೇ ಹಾಕ್ಸಕ್ಕೆ ಹೋಗ್ಬೇಡ, ಹಾಕ್ಸಿ ಅಲ್ಲಿ ನೀರು ಇಕ್ಕಲ್ಲ, ಹಾಕ್ಸಕ್ಕೆ ಹೋಗ್ಬೇಡ ನೀವು. ಸ್ವಾಮಿ ನೀವು ಹಾಕ್ಸಕ್ಕೆ ಹೋಗ್ಬೇಡ ಅಂದರೆ ನನ್ನ ಹೊಡಿತಾರೆ ಬಡಿತಾರೆ, ಅಲ್ಲಿ ನನ್ನ ಗಲ ನನ್ನ ಗಲಾಟೆ ಮಾಡ್ತಾರೆ, ಅಲ್ಲೇ ಮಾಡಕ್ಕೆ ಬಿಡ್ತಾರೆ ಅಂದಾಗ ಹೋಗಿ ಕಂಪ್ಲೇಂಟ್ ಕೊಡಯ್ಯ, ನಾನಿದ್ದೀನಿ, ನಿಮ್ಮನ್ನು ಮುಟ್ಟಂಗಿಲ್ಲ ಅಂದರು.
ಹ್ಞೂ.
ಯಾರು ಹೊಡೆದಿದ್ದು ನಿಮಗೆ?
ನಮ್ಮನ್ನು ಫಸ್ಟು ನವೀನೂ ಚೇತನ್ ಚೇತನ್ ಎದುರಿಸೋದ, ನವೀನ್ ಹೊಡೆದ ನನ್ನ ಮ
ಯಾ
ಯಾವ ಊರಿನವ್ರು ಅವರು?
ಹಾಂ ಇದೇ ಊರಿನವ್ರು ಸರ್.
ಯಾವ ಊರಿನವರು?
ಏನು ವಿಚಾರಕ್ಕೆ ಅಂತಲೇ ಅದೇ ವಾಟ್ರ್ ಅನಧಿಕೃತವಾಗಿ ಹಾಕ್ಕೊಂಡಿದ್ದಾರೆ ಅಂತನಾ?
ಅಲ್ಲಿ ಮೇಯ್ನ್ ಪೈಪೇ ತೂತಿಕ್ಬಿಟ್ರು, ಅಲ್ಲಿ ಬೇರೆಯವ್ರ ಮನೆಗೆ ಕಲೆಕ್ಷನ್ ಕೊಡೋದಕ್ಕಾಗಿ.
ಹಾಂ.
ಹ್ಞೂ.
ಆಮೇಲೆ ನಾನು ಹೋದೆ, ಯಾಕೆ ಹೊಡಿತೀರ ಅಂದಿದ್ದಕ್ಕೆ ನೀನು ಮೆಂಬರ್ಗಳು ಇಲ್ಲ ನೀನು ಇಲ್ಲ ಅಂದಿದ್ದು ನಮ್ಮನ್ನು ಚೆಂದಾಗಿ ಹೊಡೆದ್ರು.
ಎಷ್ಟು ವರ್ಷಗಳಿಂದ ಮಾಡ್ತಿದ್ದೀರಾ ವಾಟರ್ ಮ್ಯಾನ್ ಕೆಲಸ ನೀವು?
ನಾನು ಇಪ್ಪತ್ತೆಂಟು ವರ್ಷದಿಂದ
ಹಾಂ.
ಇಪ್ಪತ್ತೆಂಟು ವರ್ಷದಿಂದ ನಾನು ಮಾಡ್ತೀನಿ.
ಈಗ ಕಂಪ್ಲೇಂಟ್ ಆಗಿದೆಯಾ?
ಕಂಪ್ಲೇಂಟ್ ಐದು ಕಂಪ್ಲೇಂಟ್ ಆಗಿದೆ, ಕೇಸು ಬುಕ್ ಆಗಿದೆ ಸರ್.
ಹಾಂ.
ಈಗ ಏನು ಹೇಳ್ತಾರೆ ಅವರು?
ಅವ್ರು ಏನು ಹೇಳ್ತಾರೆ, ಏನು ನಂದೇನು ಕಿತ್ಕೊತೀರ, ಏನು ಮಾಡ್ಕೊ ಮಾಡ್ಕೊ ಹೋಗಿದೆ, ನಮ್ದೇನು ಕಿತ್ಕೊತೀರ.
ಏನೋ ರಾಜಕೀಯವಾಗಿ ಗುರ್ಸ್ಕೊಂಡಿದ್ದಾರಾ?
ರಾಜಕೀಯ ನಾವು ಯಾವ ರಾಜಕೀಯಕ್ಕೆ ಹೋಗಲ್ಲ, ನಮ್ಮ ಕೆಲಸ ನಾವು ಡ್ಯೂಟಿ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಇಲ್ಲ, ಅವರು ಹೊಡೆದವರು.
ಅವರು ಹೊಡೆದವರು.
ಅವ್ರು ಹೊಡೆದವರು ಈ ಬಿ ಜೆ ಪಿ ಪಕ್ಷ.
ಹಾಂ, ಓಕೆ.
ಅವು ಈ ಒಂದು ಹದಿನೈದು ವರ್ಷದಿಂದನೂ ಕಿರಿಕಿರಿ ಮಾಡಿಕೊಂಡು ಮೊನ್ನೆಲ್ಲ ಕ್ರಾಸಲ್ಲಿ ಕ್ರಾಸಾಗ ಅಲ್ಲಿ ಹೊಡಿಯಕ್ಕೆ ಬಂದರು.
ಹ್ಞೂ. ಹ್ಞೂ.
ನಾನು ಅವಕ್ಕೂ ಏನು ಬಿಡೋ, ಇವತ್ತು ತಿಳ್ಕೊಂತಾನೆ ನಾಳೆ ತಿಳ್ಕೊಂತಾನೆ ಅಂದ್ಬಿಟ್ಟು ಅಲ್ಲಿ ನಮ್ಮ ಫ್ರೆಂಡ್ಸ್ಗಳೆಲ್ಲ ಇದ್ಬಿಟ್ಟು ಬೇಡ ಹೋಗ್ರಿ, ಕಿತ್ತಾಡಕ್ಕೆ ಹೋಗ್ಬೇಡ್ರಿ ಅಂತ ಕಳಿಸ್ದೆ.
ಈಗ ಡಿಪಾರ್ಟ್ಮೆಂಟ್ ಅವ್ರು ಏನು ಹೇಳಲಿಲ್ಲ ಪಂಚಾಯತಿ ಅವ್ರು ಹೊಡೆದಿದ್ಮೇಲೆ? ಕಂಪ್ಲೇಂಟ್ ಗಿಂಪ್ಲೇಂಟ್ ಕಟ್ಸಿಲ್ವ?
ಅವರು ಅವರು ಕಂಪ್ಲೇಂಟ್ ಮಾಡೋರೆ ಸರ್, ಅವರು ಕಂಪ್ಲೇಂಟ್ ಮಾಡೋರು.
ಹಾಂ, ಎಲ್ಲಿ ಜಿಗಣಿ ಸ್ಟೇಷನ್ನಾ?
ಹಾಂ, ಡಿ ಜಿಗಣಿ ಸ್ಟೇಷನ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮಾದೇವ.
ಓಕೆ.
ವರದಿ Anand Kumar, K ninety nine Kannada news channel, Anekal.